ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಈ ವಿಡಿಯೋ ಬಂದು ಶನಿವಾರದ ಹುಣ್ಣಿಮೆ ದಿವಸ, ಶನಿವಾರದ ಒಂದು ಒಂದು ವಿಡಿಯೋ ಅಂತ ಹೇಳ್ಬೋದು. ಆ್ಯಕ್ಚುಲಿ ಅವತ್ತು ನಾವು ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ. ಸೊ ಹಸ್ಬೆಂಡು ಇಡ್ಲಿ ತಂದಿದ್ದರು ಹೋಟೆಲಿಂದ, ಚಿಕ್ಕ ಹೋಟ್ಲಿಂದನೇ. ನಾವು ಮಧ್ಯಾಹ್ನಕ್ಕೆ ಅಂತ ಬಸ್ಸಾರು ಮಾಡಿದ್ದೀನಿ ನೋಡಿ, ಬೀನ್ಸು ಬೇಳೆ ಹಾಕಿ ಬಸ್ಸಾರು. ಸೊ ನಂತರ ರೈಸು ಎಲ್ಲ ಮಾಡಿದ್ದೆ. ಯಾಕೆಂತಂದರೆ ನಾವು ಒಂದು ಕಡೆ ಹೋಗ್ತಾಯಿದ್ದೀವಿ ಪೂಜೆಗೆ ಅಂತ. ಮಗಳು ಬರೋ ಹಾಗಿರಲಿಲ್ಲ, ಮಗಳಿಗೆ ಏನು ಕ್ಲಾಸ್ ಇತ್ತು ಅಂತ ಬಂದಿರಲಿಲ್ಲ. ಸೊ ಮಗಳಿಗೆ ಅಂತ ನಾವು ಲಂಚ್ ಪ್ರಿಪೇರ್ ಮಾಡಿಬಿಟ್ಟು ನೋಡಿ, ಬಿಸಿ ಬಿಸಿ ಅನ್ನ ಸಾರು, ಬಸ್ಸಾರು ತುಂಬ ಚೆನ್ನಾಗಿತ್ತು. ಬಸ್ಸಾರು ಮಾಡೋಕ್ಕೆ ನಮಗೆ ಟೈಮ್ ಜಾಸ್ತಿ ತಗೊಳುತ್ತಲ್ವ, ಆದರೂ ನಾನು ಬೆಳಗ್ಗೆನೇ ಮಾಡಿಬಿಟ್ಟೆ. ಬ್ರೇಕ್ಫಾಸ್ಟ್ ಇಡ್ಲಿ ತಂದಿದ್ದಲ್ವ, ಸೊ ಇಡ್ಲಿ ತಿಂದು ಅನ್ನ ಸಾರು, ಹಾಟ್ ಬಾಕ್ಸ್ ಸ್ವಲ್ಪ ರೈಸ್ ಹಾಕಿದೆ. ಸೊ ನಂತರ ಇವಾಗ ನಾವು ನೋಡಿ ಹೊರಡ್ತಾ ಇದ್ದೀವಿ. ಹಸ್ಬೆಂಡು ಒಂದು ವೇಲಿ ಹೂವು ಕೊಡಿಸಿದ್ರು. ಸೊ ಮಲ್ಲಿಗೆ ಹೂವು, ಸೊ ಇನ್ ಸೀಸನ್ ಅಲ್ವಾ, ಎಲ್ಲ ಮಲ್ಲಿಗೆ ಹೂವು ಮಲ್ಲಿಗೆ ಹೂವು ತುಂಬ ಚೆನ್ನಾಗಿರುತ್ತೆ. ಹೂವು ಎಲ್ಲ ಮುಡ್ಕೊಂಡು ನಾವು ಪೂಜೆ ಸಾಮಾನು ಕೂಡ ತಗೊಂಡಿದ್ದೀವಿ ಪೂಜೆಗೆ ಹೋಗಬೇಕು ಅಂತ ಹೊರಡ್ತಾ ಇದ್ದೀವಿ ನೋಡಿ. ಈಗ ನಾವು ಹೂವು ಎಲ್ಲ ಮುಡ್ಕೊಂಡು ನಾವು ಒಂದು ಹಾಫ್ ಆನ್ ಅವರ್ ಆಗುತ್ತಷ್ಟೇ, ತುಂಬ ದೂರ ಏನಿಲ್ಲ. ಪೂಜೆಗೆ ಹೋಗಿ ಬರೋಣ ಅಂತ ನಾವು ಹೊರಡ್ತಾ ಇದ್ದೀವಿ. ನಾನು ಮನೆಯಲ್ಲಿ ಪೂಜೆ ಕೂಡ ಮಾಡಿದ್ದೀನಿ, ತೋರಿಸ್ತೀನಿ ನೋಡಿ. ಇವಾಗ ನಾನು ಈ ಥರ ಸಿಂಪಲಾಗಿ ಸ್ಯಾರಿನೇ ಉಟ್ಕೊಂಡಿದ್ದೀನಿ. ಮನೇಲಿ ಪೂಜೆ ತೋರಿಸ್ತೀನಿ ಬನ್ನಿ. ಬೆಳಗ್ಗೆ ನಾನು ಪ್ರತಿ ಹುಣ್ಣಿಮೆಗೆ ಶನಿವಾರ ಅಂದರೆ ಸೊ ಇನ್ನು ಪೂಜೆ ಮಾಡಿ ಹೆಡ್ ಬಾತ್ ಎಲ್ಲ ಮಾಡಿ ನೋಡಿ, ಹುಣ್ಣಿಮೆ ಪೂಜೆ ಕೂಡ ಈ ಥರ ಸಿಂಪಲ್ಲಾಗಿ ಕೂಡ ಮಾಡಿದ್ದೀನಿ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಅದ್ರಲ್ಲಿ ನಮಗೂ ಕೂಡ ಒಳ್ಳೇದು ಮಾಡಲಿ ಅಂತ ಪೂಜೆ ಮಾಡಿ ಇವಾಗ ಹೊರಡ್ತಾ ಇದ್ದೀವಿ ನೋಡಿ. ಆ್ಯಕ್ಚುಲಿ ಇನ್ನು ಬಂದುಬಿಟ್ವಿ ಅನಿಸುತ್ತೆ. ನಾನು ನಮ್ಮ ಮನೆಯವರು ಇಬ್ಬರು ಸತ್ಯನಾರಾಯಣ swami ಪೂಜೆಗೆ ಹೊರಡ್ತಾ ಇದ್ದೀವಿ. ನನಗೆ ತುಂಬ ಇಷ್ಟ ಪೂಜೆಗೆ ಹೋಗಿ ನೋಡಿ ಇಲ್ಲಿ ಪ್ರಸಾದ ತಗೊಂಡು ಊಟ ಮಾಡ್ಕೊಂಡು ಬಂದ್ವಿ. ನಾನು ವಿಡಿಯೋ ಮಾಡೋಣ ಅಂದ್ಕೊಂಡೆ ನೋಡಿ, ಸಜ್ಜಿಗೆ ಕೂಡ ಪ್ರಸಾದ ಕೊಟ್ಟಿದ್ದಾರೆ ನೋಡಿ. ಮತ್ತು ರಕ್ಷಾ ನೋಡಿ, ರಕ್ಷಾ ಕೂಡ ಅಡಿಗೆ ಇಟ್ಕೊಂಡಿದ್ದೀನಿ. ಈ ಗಿಫ್ಟ್ ಕೊಟ್ಟರು ನಮಗೆ ನೋಡಿ. ಇಲ್ಲಿ ಹಾಕಿದ್ನಲ್ಲ ಭತ್ತದ ಒಂದು ತೋರಣ, ಕುಂಕುಮ, ಅರ್ಶಿನ ಕುಂಕುಮ, ತಾಂಬೂಲ ಕೊಟ್ಟಾಗ ಇದನ್ನು ಕೊಟ್ಟರು. ಆ್ಯಕ್ಚುಲಿ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಅಲ್ಲಿ ನಾನು ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್, ಯಾಕೆಂದ್ರೆ ತುಂಬ ಜನ ಇದ್ದರು. ಆಮೇಲೆ ಫೋನ್ ತಗೊಳ್ಳೋಕ್ಕೆ ಆಗಿಲ್ಲ. ನನಗೆ ಸತ್ಯನಾರಾಯಣ swami ಪೂಜೆ ಅಂತಂದ್ರೇ ತುಂಬ ಇಷ್ಟ ಆಗುತ್ತೆ. ಅದು ಎಸ್ಪೆಷಲಿ ಹುಣ್ಣಿಮೆ ದಿವಸ ಬಂದರೆ ಅಂತೂ ತುಂಬಾ ಒಳ್ಳೆಯದು. ಯಾರಾದರೂ ಪೂಜೆ ಮಾಡಿದಾಗ ಹುಣ್ಣಿಮೆ ದಿವಸ ಮಾಡಿದ್ರೆ ತುಂಬ ಮನೆಗಂದರೆ ತುಂಬ ಒಳ್ಳೆಯದಾಗುತ್ತೆ ನೋಡಿ. ಇವಾಗ ಸೊ ಮನೆಗೆ ಬಂದ್ವಿ.
ರಕ್ಷಾ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ. ಸೊ ಪೂಜೆ ತುಂಬ ಚೆನ್ನಾಗಿ ಮಾಡಿದರು ಆ್ಯಕ್ಚುಲಿ. ಇಲ್ಲಿ ನೋಡಿ ಆ ಗಿಫ್ಟು ನಾವು ತೋರಣ ಥರ ಹಾಕ್ಬಿಟ್ವಿ ಬಂದ ತಕ್ಷಣವೇ. ಇನ್ನು ಹೂವು ನೋಡಿ ಇನ್ನು ಮುಡ್ಕೊಂಡಿದ್ದು ಹಾಗೆ ಫ್ರೆಶ್ ಆಗಿದೆ. ಬಂದು ಡ್ರೆಸ್ ಚೇಂಜ್ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಅದಾದಮೇಲೆ ಸಂಜೆ ವಾಕಿಂಗ್ ಹೋಗೋಣ ಅಂತ ರೆಡಿ ಆಗಬೇಕು ಅಂತ ಅಂದ್ಕೊಂಡ್ವಿ. ಬಟ್ ಇವಾಗ ಸಿಕ್ಕಾಪಟ್ಟೆ ಬಿಸಿಲಿದೆ ಅಲ್ವಾ, ಮಳೆ ಕೂಡ ಇಲ್ಲ. ತುಂಬ ಹೊತ್ತು ಸ್ಯಾರಿ ಪ್ರಿಪೇರ್ ಮಾಡೋಕ್ಕಾಗೋದಿಲ್ಲ. ಬಟ್ ಈ sari weightless semi Banaras semi Banaras ಸೀರೆನೇ, ಆದರೂ ಕೂಡ ಸಮ್ಮರಲ್ಲಿ ಕಾಟನ್ ಡ್ರೆಸ್ಸಸ್ ಹಾಕ್ಕೊಬೇಕು ಅಂತ ಅನಿಸುತ್ತೆ. ಆ್ಯಕ್ಚ್ ಓಕೆ ಫ್ರೆಂಡ್ಸ್, ವಿಡಿಯೋ ನೋಡಿ ಏನೇನಾಯಿತು ಅಂತ ಹೇಳ್ತೀನಿ. ನೋಡಿ ಇವಾಗ ನಾನು ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಸೊ ನಂತರ ನಾವು ಪಾರ್ಕಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸಂಜೆ ಐದು ಐದೂವರೆ ಆಯಿತು. ತಣ್ಣಗಿತ್ತು ಆ್ಯಕ್ಚುಲಿ ಅವತ್ತು, ಮಳೆ ಕೂಡ ಅಷ್ಟೊಂದು ಬಂದಿರಲಿಲ್ಲ. ಸೊ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಮತ್ತೆ ಮತ್ತೆ ಹೇಳ್ತೀನಿ. ನಾನು ಇನ್ನೂ ಕೆಲವು ವಿಡಿಯೋಸ್ ಎಲ್ಲ ರೆಸಿಪೀಸ್ ಎಲ್ಲ ಮಾಡಿದ್ದೀನಿ ಫ್ರೆಂಡ್ಸ್, ಅದು ಬರುತ್ತೆ, ಒಂದೊಂದಾಗಿ ಬರುತ್ತೆ ನೋಡಿ. ಪುಲಾವ್, ಟೊಮೊಟೊ ಬಾತ್, ಸೊ ಕೆಲವೊಂದು ಸಾಂಬಾರೆಲ್ಲ ರೆಸಿಪಿ ಎಲ್ಲ ಮಾಡಿದ್ದೀನಿ, ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬ್ಗೆ, ನೋಡಿ ಸಪೋರ್ಟ್ ಮಾಡಿ. ಒಂದೊಂದು ವೀಡಿಯೋಗೆ ವ್ಯೂಸ್ ಬರುತ್ತೆ, ಒಂದೊಂದು ವೀಡಿಯೋಗೆ ವ್ಯೂಸ್ ಬರೋದಿಲ್ಲ. ಸೊ ವ್ಯೂಸ್ ಬರೋ ಥರ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನೋಡಿ ಇಲ್ಲಿ ನಾವು ವಾಕಿಂಗ್ ಹೊರಡ್ತಾ ಇದ್ದೀವಿ. ಪಾರ್ಕಲ್ಲಿ ಹೋಗಿ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿ, ಸೈಕ್ಲಿಂಗ್ ಮಾಡಿ ಮತ್ತು ಸಂಜೆ ಮನೆಗೆ ಬರೋದಷ್ಟೇನೆ. ಸೊ ಇವತ್ತೇ ಇವತ್ತಿನ ವಿಡಿಯೋ ಇಷ್ಟೇನೆ. ನಮ್ಮ ಮೂವರು ಬಂದಿದ್ದೀವಿ ಪಾರ್ಕಿಗೆ, ನಾನು, ಹಸ್ಬೆಂಡು, ಮಗಳು ಮೂವರು. ಸೊ ಇವತ್ತಿನ ಒಂದು ಚಿಕ್ಕ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತೆ ಸಿಗೋಣ. Thank you so much watching my video ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. Thank you, bye bye.